ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾವು ಮನೆಯಲ್ಲಿ ಸತ್ಯನಾರಾಯಣನ ಪೂಜೆಯನ್ನು ಮಾಡಿಸಿದೆವು. ಮನೆ ಗೃಹ ಪ್ರವೇಶವಾಗಿ ಒಂದು ವರ್ಷವಾಯಿತು. ಹಾಗಾಗಿ ನಾವು ಪೂಜೆನ ಏನಾದರೂ ಪೂಜೆ ಮಾಡಿಸೋಣ ಅಂತ ನಾವು ಗೃಹ ಪ್ರವೇಶದಲ್ಲೇ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ವಿ, ಆದರೆ ಆಗಲಿಲ್ಲ. ಅದಕ್ಕೆ ಇವತ್ತು ಮಾಡಿಸ್ತಾ ಇದ್ವಿ. ಪೂಜೆ ಮಾಡಿಸಿದ್ದು ತುಂಬಾ ಮನಸ್ಸಿಗೆ ಸಮಾಧಾನ ಆಯಿತು. ಸತ್ಯನಾರಾಯಣರು ಹೂವಿನ ಪ್ರಸಾದವನ್ನು ಹೇಗೆ ಕೊಡ್ತಾರೆ ಅಂತ ನೀವು ನೋಡಿ, ಈ ಕಥೆನ ನೀವು ಕೇಳಿ. ಕತೆ ಹೇಳ್ತಾರೆ, ತುಂಬಾ ಚೆನ್ನಾಗಿದೆ.
ಶ್ರೀ ಲಕ್ಷ್ಮೀ ಸಹಿತವಾದಂತಹ ಸತ್ಯನಾರಾಯಣ ವ್ರತವನ್ನು ಮಾಡಿದಲ್ಲಿ ಇಹಲೋಕದಲ್ಲಿ ಸಮಸ್ತ ಸುಖವನ್ನು ಅನುಭವಿಸಿ ಪರಲೋಕದಲ್ಲಿ ಮುಕ್ತಿಯನ್ನು ಹೊಂದಿರುವುದಾಗಿ ನುಡಿದ ಭಗವದ್ ವಾಕ್ಯವನ್ನು ಆಲಿಸಿದಂತಹ ನಾರದ ಮಹರ್ಷಿಯು, ಎಲೆ ಜಗದೊಡನೆ, ಈ ಸತ್ಯನಾರಾಯಣ ವ್ರತವನ್ನು ಮಾಡಲು ಫಲವೇನು ಮತ್ತು ಇದರ ವಿಧಾನವೆಂತು, ಯಾರಿಂದ ಪೂರ್ವದಲ್ಲಿ ವ್ರತಾಚರಣೆ ಮಾಡಬರುತ್ತದೆ, ಈ ವ್ರತಾಚರಣೆಗೆ ಕಾಲ ಯಾವುದು, ಇವೆಲ್ಲವನ್ನು ವಿಸ್ತಾರವಾಗಿ ಹೇಳಬೇಕೆಂದು ಕೇಳಿದಂತಹ ನಾರದರಿಗೆ ಭಗವಂತನು ಹೇಳುವನು, ಈ ವೃತವು ದುಃಖ ಶೋಕಾದಿಗಳನ್ನು ಪರಿಹರಿಸುವುದು, ಧನಧಾನ್ಯಾಳ ಸಮೃದ್ಧಿ ಒದಗಿಸುವುದು, ಸಕಲ ಸೌಭಾಗ್ಯ ಸಂತಾನಗಳುಂಟು ಮಾಡುವುದು, ಎಲ್ಲ ಕಡೆಯಲ್ಲಿ ಜಯನು ಉಂಟು ಮಾಡುವುದು.
ನಿಮಗೂ ಒಳ್ಳೆಯದಾಗಲಿ. ಈ ಕಥೆನ ಕೇಳಿ.
ಯಾವ ದಿನದಲ್ಲಿ ಮನುಷ್ಯನಿಗೆ ಈ ಋತುವನ್ನು ಮಾಡಬೇಕನ್ನ ಅಪೇಕ್ಷೆ ಉಂಟಾಗುವುದೋ ಆ ದಿವಸ ಭಕ್ತಿ ಶ್ರದ್ಧೆಯಿಂದ ಕೂಡಿ ಸಾಯಂಕಾಲ ಅಥವಾ ಪ್ರಾತಃ ಕಾಲದಲ್ಲಿ ಸತ್ಯನಾರಾಯಣ ದೇವರ ಪೂಜೆಯನ್ನು ಮಾಡಬೇಕು. ಧರ್ಮದಲ್ಲೇ ದೃಷ್ಟಿ ಒಳವನಾಗಿ ಶ್ರೇಷ್ಠವಾದಂಥ ಭಕ್ಷ್ಯಗಳನ್ನು ಬಾಳೆಹಣ್ಣು, ತುಪ್ಪ, ಹಾಲು, ರವೆ, ತಂಬಿ ಹಿಟ್ಟು, ಶಕ್ತಿ ಇಲ್ಲದಿದ್ದರೆ ಬೆಲ್ಲ, ಸಕ್ಕರೆ ಮಿಶ್ರವಂತ ಅಕ್ಕಿ ಹಿಟ್ಟಿನ ತಂಬಿ ಹಿಟ್ಟು ಇವೆಲ್ಲವನ್ನು ಕಾಲಪಾಲು ಸೇರಿಸಿ ನೈವೇದ್ಯ ಮಾಡಬೇಕು. ಆ ಬಳಿಕ ಫಲ ದಕ್ಷಿಣೆಗಳನ್ನು ಬ್ರಾಹ್ಮಣರಿಗೆ ಅರ್ಪಿಸಿ ಕಥೆಯನ್ನು ಕೇಳಬೇಕು. ಅನಂತರ ಬಂಧು ಇಷ್ಟಮಿತ್ರರಿಗೆ ಭೋಜನ ಮಾಡಿಸಿ ತಾನೂ ಭೋಜನ ಮಾಡಬೇಕು. ಈ ರೀತಿಯಾಗಿ ವ್ರತವನ್ನು ದೇವಾಲಯ, ನದಿ ತೀರ ಮೊದಲಾದ ಪ್ರದೇಶಗಳಲ್ಲಿ ಮಾಡಿದ ಬಳಿಕ ನೃತ್ಯ ಗೀತಾದಿಂದ ಸ್ವಾಮಿಯನ್ನು ಧ್ಯಾನಿಸಿ ಸ್ವಗ್ರಹ ಕೃತ ಬರಬೇಕು. ಈ ಪ್ರಕಾರವಾಗಿ 4 ವರ್ಷಗಳ ಕಾಲ ವ್ರತವನ್ನು ಆಚರಿಸಿ ಆದಿಯಲ್ಲಾಗಲಿ ಮಧ್ಯದಲ್ಲಾಗಲಿ ಕೊನೆಯಲ್ಲಾಗಲಿ ಉದ್ಯಾಪನೆ ಮಾಡಿದರೆ ಪೂರ್ಣಫಲ ಪ್ರಾಪ್ತಿಯಾಗುವುದು. ಈ ಮೇರೆಗೆ ಮಾಡಲು ಖಂಡಿತವಾಗಿ ಮನುಷ್ಯರಿಗೆ ಅಭೀಷ್ಟ ಸಿದ್ಧಿಯುಂಟಾಗುವುದು. ಈ ಕಲಿಯುಗದಲ್ಲಿ ಇದಕ್ಕಿಂತಲೂ ಸುಖಕರವಾದಂತಹ ಸುಲಭ ಉಪಾಯನೆಂದು ಶ್ರೀಮನ್ನಾರಾಯಣನು ನಾರದಿಗೆ ಹೇಳಿದರೆಂಬರಿಗೆ ಶೌನಕಾದಿಗಳೆಂಬರಿಗೆ ಸ್ಕಾಂದ ಪುರಾಣದ ರೇವಾಖಂಡಂತಹ ಶ್ರೀ ಲಕ್ಷ್ಮೀ ಸಹಿತ ಸತ್ಯನಾರಾಯಣದ ಕಥೆಯ ಪ್ರಥಮೋಧ್ಯಾಯ ಸಂಪೂರ್ಣ. ಸತ್ಯ ಸಂದೇಶಮಾನಸ್ಯ ಕಾಮ ಮನಸ್ಸಂಕಲ್ಪ ಸಿದ್ಧಿರಸ್ತು. ನಮ್ಮ ಪ್ರತಿಭಾತ್ಮೆ ನಮಃ. ಭಕ್ತಿ ಸ್ವಲ್ಪ ದೊಡ್ಡದು ಮಾಡಿ ಒಂದು ಕಾಯಿ ಹೊಡ್ಕೊಡ್ರಿ. ನಮ್ಮ ಪ್ರತಿಭಾತ್ಮ ನಮಃ ಗಂಧಂ ಕಲ್ಪಯಾಮಿ, ಅಮ್ಮ ಆಕಾಶಂ ಕಲ್ಪಯಾಮಿ. ಅಲ್ಲಿ ಆರತಿ ಸ್ವಲ್ಪ ಹಿಂಗೆ ಸ್ವಲ್ಪ ಇಲ್ಲಾಂದ್ರೆ ಯಾರು ಒಡಗ್ ಕೊಡ್ತಾರೆ ಬೇಕಾದ್ರೆ ಯಾರು.
ಧೈರ್ಯದಿಂದ ಕೇಳಿದನು. ಎಲೆ ಬ್ರಾಹ್ಮಣನೇ, ಪ್ರತಿದಿನದಲ್ಲೂ ದುಃಖಿತನಾಗಿ ಏತಕ್ಕೋಸ್ಕರ ಅಲೆದಾಡ್ತಿರುವೆಂದು ಕೇಳಲು ಆಗ ಆ ಭೂಸುರನು ಇಂತೆಂದನು, ಎಲೆ ಪ್ರಭುವೇ, ನಾನು ಅತಿ ದರಿದ್ರನು, ಭಿಕ್ಷಾರ್ಥವಾಗಿ ತಿರುಗುತ್ತಿರುವೆನು. ನಿನಗೇನಾದರೂ ಈ ದಾರಿದ್ರ್ಯ ಹಣ ಉಪಾಯ ತಿಳಿದಿದ್ದರೆ ಕೃಪೆಯಿಂದ ನನಗೆ ಹೇಳಬೇಕೆನ್ನಲು ಆಗ ವೃದ್ಧ ಬ್ರಾಹ್ಮಣನು ಹೇಳುವನು, ಎಲೆ ಬ್ರಾಹ್ಮಣನೇ, ಸತ್ಯನಾರಾಯಣ ಕರೆಯಲ್ಪಡುವಂತಹ ಮಹಾವಿಷ್ಣುವು ಕೋರಿದ ಇಷ್ಟಾರ್ಥವನ್ನು ಕೊಡುವನು. ನೀನು ಆ ವ್ರತವನ್ನು ಮಾಡಿ ಸತ್ಯನಾರಾಯಣ ದೇವರನ್ನು ಪೂಜಿಸು. ಯಾವ ವ್ರತವನ್ನು ಮಾಡಿ ಮಾನವನು ಸರ್ವ ದುಃಖಗಳಿಂದ ಮುಕ್ತನಾಗುವನೋ ಅಂತಹ ಉತ್ತಮವಾದ ವ್ರತವನ್ನು ತದ್ವಿದ್ವಾನನ್ನು ಬ್ರಾಹ್ಮಣನಿಗೆ ಹೇಳಿ ವೃದ್ಧ ಬ್ರಾಹ್ಮಣ ಸ್ವರೂಪಿಯಂತಹ ಸತ್ಯನಾರಾಯಣ ಸ್ವಾಮಿಯು ಅಂತರ್ಧಾನನಾದನು. ನಂತರ ಬ್ರಾಹ್ಮಣನ ವ್ರತವನ್ನು ಮಾಡಬೇಕೆಂದು ಚಿಂತಿಸುತ್ತಾ ರಾತ್ರಿ ನಿದ್ರೆಯನ್ನು ಕೂಡ ಮಾಡಲಿಲ್ಲ. ಮಾರನೇ ದಿವಸ ಬೆಳಗ್ಗೆ ಎದ್ದು ಸತ್ಯನಾರಾಯಣ ದೇವರ ವ್ರತವನ್ನು ಮಾಡೋದಾಗಿ ಸಂಕಲ್ಪ ಮಾಡಿ ಭಿಕ್ಷೆಗೆ ಹೋದನು. ಆ ದಿನದಲ್ಲಿ ಆ ಬ್ರಾಹ್ಮಣನು ವಿಶೇಷವಾದಂತಹ ಹಣವನ್ನು ಹೊಂದಿದನು. ಆ ಹಣದಿಂದ ಬಂಧುಗಳೆಲ್ಲ ಆಕರಿಸಿ ಶಾಸ್ತ್ರೋಕ್ತವಾಗಿ ಸತ್ಯನಾರಾಯಣ ದೇವರ ವ್ರತಾಚರಣೆ ಮಾಡಿದನು. ಆ ದರಿದ್ರ ಬ್ರಾಹ್ಮಣನು ವ್ರತ ಪ್ರಭಾವದಿಂದ ಸಮಸ್ತ ಸಂಪತ್ತುಣರಾಗಿ ದುಃಖರಹಿತನಾಗಿ ಅಂದಿನಿಂದ ಪ್ರತಿ ತಿಂಗಳು ವ್ರತವನ್ನು ತಪ್ಪದೇ ಶ್ರದ್ಧೆಯಿಂದ ಮಾಡುತ್ತಿದ್ದನು. ಈ ಪ್ರಕಾರವಾಗಿ ಬ್ರಾಹ್ಮಣೋತ್ತಮನು ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡೋದಾಗಿ ಸಕಲ ವಿಧವಾದಂತಹ ಪಾಪಗಳಿಂದ ಬಿಡಲ್ಪಟ್ಟು ಇತರರು ಹೊಂದಲು ಅಸಾಧ್ಯವಾದಂತಹ ಮುಕ್ತಿಯನ್ನು ಹೊಂದಿದ್ದನು. ಎಲೆ ನಾರದ ಮಹರ್ಷಿಗೆ, ಈ ವ್ರತದ ಆಚರಣೆಯಿಂದ ಸಕಲ ದುಃಖಗಳು ನಾಶವಾಗುತ್ತೆ ಎಂಬುದಾಗಿ ಶ್ರೀಮನ್ನಾರಾಯಣ ನುಡಿದನು. ಎಲೆ ಋಷಿಗಳಿರ, ಈ ರೀತಿಯಾಗಿ ಶ್ರೀ ಮಹಾವಿಷ್ಣು ಮಹಾತ್ಮನಂತಹ ನಾರದಿಗೋಸ್ಕರ ಹೇಳಿದ ವಿಷಯವು ನಿಮಗೆ ನಮ್ಮಿಂದ ಹೇಳಲ್ಪಟ್ಟಿತು, ಮತ್ತೇನನ್ನು ಹೇಳಲೆಂಬುದಾಗಿ ಶೌನಕಾದಿ ಕುರಿತು ಸೂತ ಮಹರ್ಷಿ ನುಡಲಾಗಿ ಆಗ ಋಷಿಗಳು ನುಡಿಯುವರು, ಎಲೆ ಮಹರ್ಷಿಗೆ, ಈ ವ್ರತವನ್ನು ಆ ಬ್ರಾಹ್ಮಣನ್ನು ಕೇಳಿ ಭೂಮಿಯಲ್ಲಿ ಮತ್ಯಾರಿಂದ ಆಚರಿಸಲ್ಪಟ್ಟಿತು, ಆ ಸಮಸ್ತವನ್ನು ತಿಳಿಸಬೇಕೆನ್ನಲು ಆಗ ಸೂತರು ಹೇಳುವರು, ಎಲೆ ಮುನಿವರರೇ, ಭೂಮಿಯಲ್ಲಿ ವ್ರತವು ಯಾರಿಂದ ಪೂರ್ವದಲ್ಲಿ ಆಚರಿಸಲ್ಪಟ್ಟಿತೋ ಆ ಸಂಗತಿಯನ್ನು ಕೇಳಿರಿ. ಒಂದು ಸಮಯದಲ್ಲಿ ಪುರೋಕ್ತನಂಥ ಆ ಬ್ರಾಹ್ಮಣನು ವಿಶೇಷವಾದಂತಹ ಪೂಜೋಪಕರಣಗಳನ್ನು ನೆಂಟರಿಷ್ಟನ್ನು ಕೂಡಿದನಾಗಿ ವ್ರತವನ್ನು ಮಾಡುತ್ತಿದ್ದನು. ಆ ವೇಳೆಯಲ್ಲಿ ಕಟ್ಟಿಗೆ ಮಾರುವನೊಬ್ಬನು ಮನೆಯ ಹೊರಗಡೆ ಕಟ್ಟಿಗೆ ಹೊರಗೆ ನಿಲ್ಲಿಸಿ ಆ ಬ್ರಾಹ್ಮಣ ಮನೆ ಪ್ರವೇಶ ಮಾಡಿದನು. ಬಹಳ ದಾಹದಿಂದ ಪೀಡಿತನಾಗಿದ್ದರೂ ಕೂಡ ಆ ಬ್ರಾಹ್ಮಣನಿಂದ ಮಾಡಲ್ಪಟ್ಟಂತಹ ವ್ರತವನ್ನು ನೋಡಿ ಏನೋ ಒಂದು ವಿಧವಾದ ಭಕ್ತಿಯುಂಟಾಗಲು ಸಾಷ್ಟಾಂಗವೆರಗಿ ಆ ಬ್ರಾಹ್ಮಣನ ಕುರಿತು, ಎಲೇ ಸ್ವಾಮಿಯೇ, ನಿಮ್ಮಿಂದ ಆಚರಿಸಲ್ಪಟ್ಟಂಥ ಈ ಪೂಜೆ ಯಾವುದು? ಇದನ್ನು ಆಚರಣೆ ಮಾಡಿದರೆ ಎಂಥ ಫಲ ಹೊಂದುವುದೆಂದು ಕಟ್ಟಿಗೆಯನ್ನು ಕೇಳಲು ಆಗ ಬ್ರಾಹ್ಮಣೋತ್ತಮನು ಹೇಳುತ್ತಾನೆ, ಇದು ಸತ್ಯನಾರಾಯಣ ಸ್ವಾಮಿ ವ್ರತವು ಕೋರಿದ ಇಷ್ಟಾರ್ಥ ಕೊಡುವಂತಾಗಿದ್ದು ನನಗೆ ವ್ರತಾನುಗ್ರಹದಿಂದಲೇ ಧನಧಾನ್ಯಾದಿ ಸಂಪತ್ತುಗಳು ಉಂಟಾಯಿತೆಂದು ಹೇಳಲು ಆಗ ಕಟ್ಟಿಗೆ ಮಾರುವನು ಅತ್ಯಂತ ಸಂತೋಷದಿಂದ ಆ ಸ್ವಾಮಿಯ ಪ್ರಸಾದ ಭಕ್ಷಿಸಿ ಜಲಪಾನ ಮಾಡಿ ಆ ದಿವಸ ಕಟ್ಟಿಗೆ ಮಾರಿದ ಹಣದಲ್ಲಿ ಸತ್ಯನಾರಾಯಣ ದೇವರ ವ್ರತವನ್ನು ಮಾಡಬೇಕೆಂದು ಆ ಸ್ವಾಮಿಯನ್ನು ಧ್ಯಾನಿಸುತ್ತಾ ತಲೆಯ ಮೇಲೆ ಹೊರನಿಟ್ಟುಕೊಂಡು ಆ ಪಟ್ಟಣದಲ್ಲಿ ಪುಣ್ಯವಂತರಂತಹ ಧನಿಕರು ಎಲ್ಲಿರುವರೋ ಅಲ್ಲಿಗೆ ಹೋದನು. ಆ ದಿವಸ ಎಂದಿಗಿಂತಲೂ ದ್ವಿಗುಣವಾದಂತಹ ಲಾಭವನ್ನು ಪಡೆದು ಆ ಹಣದಿಂದ ಚೆನ್ನಾಗಿ ಪಕ್ವಾದಂತಹ ಬಾಳೆಹಣ್ಣು, ಸಕ್ಕರೆ, ಬೆಲ್ಲ, ಹಾಲು, ಮೊಸರು, ಗೋಧಿ ಹಿಟ್ಟು ಇವೆಲ್ಲವನ್ನು ಕಾಲಪಾನ ತಗೊಂಡು ತನ್ನ ಮನೆಯನ್ನು ಸೇರಿ ಬಂಧುಗಳೆಲ್ಲ ಆಕರಿಸಿ ಶಾಸ್ತ್ರೋಕ್ತವಾಗಿ ವ್ರತವನ್ನು ಮಾಡಲು ಆ ವ್ರತದ ಪ್ರಭಾವದಿಂದ ಸಕಲ ಸಂಪತ್ತನ್ನು ಪಡೆದು ಅಂತ್ಯಕಾಲದಲ್ಲಿ ಸಾಕ್ಷಾತ್ ಸತ್ಯನಾರಾಯಣ ಸ್ವಾಮಿ ಲೋಕವನ್ನು ಪಡೆದನು. ಇದೇ ಸ್ಕಾಂದ ಪುರಾಣೆ ರೇವಾಕಡಂತಹ ಶ್ರೀ ಲಕ್ಷ್ಮೀ ಸಹಿತ ಸತ್ಯನಾರಾಯಣ ಕಥೆಯ ದ್ವಿತೀಯೋಧ್ಯಾಯ ಸಂಪೂರ್ಣ. ಸತ್ಯಾಸಂಜಮಾನಸ್ಯ ಕಾಮ ಆಹ ಮನಸ್ಸಂಕಲ್ಪ ಸಿದ್ಧಿರಸ್ತು. ಇನ್ನೊಂದು ಕಾಯಿ ಕೊಡೋದು. ದೇವತಾ ಆರಾಧನೆ ಮಾಡಿ ಬ್ರಾಹ್ಮಣರಿಗೆ ದ್ರವ್ಯದಾನ ಕೊಟ್ಟು ಸಂತೋಷಪಡಿಸುತ್ತಿದ್ದನು. ಹೀಗೆ ಒಂದು ಸಮಯದಲ್ಲಿ ಆತನ ಪತ್ನಿ ಭದ್ರಶ್ರೀಯ ಪತಿಯುಕ್ತಳಾಗಿ ನದೀ ತೀರದಲ್ಲಿ ಸತ್ಯನಾರಾಯಣ ದೇವರ ವ್ರತವನ್ನು ಮಾಡಿದರು. ಆ ಸಮಯದಲ್ಲಿ ಅಲ್ಲಿಗೆ ಒಬ್ಬ ವರ್ತಕನು ವ್ಯಾಪಾರಕ್ಕೋಸ್ಕರ ಬಹು ದ್ರವ್ಯವ್ಯಕ್ತನಾಗಿ ಬಂದು ನಾವಿಯನ್ನು ದರದಲ್ಲೇ ಬಿಟ್ಟು ರಾಜ ದರ್ಶನಾರ್ಥವಾಗಿ ಬಂದು ವ್ರತವನ್ನು ಮಾಡುತ್ತಿದ್ದಂತಹ ರಾಜನನ್ನು ಕಂಡು ವಿನಯದಿಂದ ಕೈ ಮುಗಿದು, ಎಲೆ ರಾಜನೇ, ಭಕ್ತಿಯುಕ್ತನಾಗಿ ಮನಃಶುದ್ಧಿಯಿಂದ ನೀನು ಮಾಡುತ್ತಿರುವುದೇನು? ಆ ಸಮಸ್ತವು ನನಗೆ ಹೇಳಬೇಕೆನ್ನಲು. ಆಗ ರಾಜನು, ಎಲೆ ವ್ಯಾಪಾರಿಯೇ, ಬಂಧುಗಳು ಕೂಡಿಕೊಂಡು ಪುತ್ರಾಸಕ್ತಂತ ನಾನು ಸಕಲ ಇಷ್ಟಾರ್ಥ ಕೊಡುವಂತಹ ಶ್ರೀ ಲಕ್ಷ್ಮೀ ಸಹಿತವಂತಹ ಸತ್ಯನಾರಾಯಣ ದೇವರ ಪೂಜೆ ಮಾಡುತ್ತೇನಲು. ಎಲೆ ರಾಜನೇ, ನನಗೂ ಸಂತಾನವಿಲ್ಲದ ಕಾರಣದಿಂದ ಈ ವ್ರತ ಪ್ರಭಾವದಿಂದ ನಿಶ್ಚಯವಾಗಿ ಸಂತಾನ ಉಂಟಾಗಲು ತಿಳ್ಕೊಂಡು ಆ ರಾಜನಿಂದ ಆ ವ್ರತದ ವಿಧಾನ ತಿಳ್ಕೊಂಡು ವ್ಯಾಪಾರದಿಂದ ಹಿಂತಿರುಗಿ ಬಹು ಸಂತೋಷದಿಂದ ತನ್ನ ಮನೆಯನ್ನು ಸೇರಿ ಸಂತಾನಪ್ರದವಂತಹ ವ್ರತ ಮಹಾತ್ಮನ ತನ್ನ ಸತಿಗೆ ಹೇಳಿ, ನಮಗೆ ಸಂತಾನ ಪ್ರಾಪ್ತಿಯಾದರೆ ಹಾಗೆ ವ್ರತವನ್ನು ತಪ್ಪದೇ ಮಾಡುವೆನೆಂದು ದೇವರಲ್ಲಿ ಹರಕೆ ಮಾಡಿಕೊಂಡನು. ಹೀಗಿರಲು ಒಂದು ದಿನ ವ್ರತಸ್ನಾತನಾದಂತಹ ಲೀಲಾವತಿಯು ಪತಿಯೊಡನೆ ಸಂತೋಷಗೊಂಡಿರಲು ಶ್ರೀ ಸತ್ಯನಾರಾಯಣ ಸ್ವಾಮಿಯ ಪ್ರಭಾವದಿಂದ ಆ ದಿನದಿಂದಲೇ ಗರ್ಭವನ್ನು ಧರಿಸಿ 10ನೇ ತಿಂಗಳಲ್ಲಿ ಪುತ್ರಿಕಾ ರತ್ನವನ್ನು ಪಡೆದರು. ಶುಕ್ಲ ಪಕ್ಷದ ಚಂದ್ರನೋಪಯದಲ್ಲಿ ಆ ಕನ್ಯಾಮಣಿಯು ದಿನದಿನಕ್ಕೂ ವೃದ್ಧಿಯನ್ನು ಪಡೆಯುತ್ತಾ ಕಲಾವತಿ ಎಂದು ನಾಮಕರಣ ಮಾಡಲ್ಪಟ್ಟಳು. ಆಗ ಲೀಲಾವತಿ ತನ್ನ ಪತಿಯನ್ನು ಕುರಿತು, ಎಲೆ ಸ್ವಾಮಿಯೇ, ಪೂರ್ವದಲ್ಲಿ ಸಂಕಲ್ಪಿಸಿದ ವ್ರತವನ್ನು ಇನ್ನೂ ಏತಕ್ಕಾಗಿ ಮಾಡಲಿಲ್ಲ ಎನ್ನಲಾಗಿ. ಆಗ ವರ್ತಕನು ಮಗಳ ವಿವಾಹ ಕಾಲದಲ್ಲಿ ಮಾಡುವೆನೆಂದು ಸತಿಯನ್ನು ಸಮಾಧಾನಪಡಿಸಿ ವ್ಯಾಪಾರಕ್ಕಾಗಿ ಹೊರಟು ಹೋದನು. ಇತ್ತ ಕಲಾವತಿ ವಿವಾಹ ವಯಸ್ಕಳಾದಳು. ಮಗಳನ್ನು ನೋಡಿ ತನ್ನ ಆಪ್ತರೊಡನೆ ಆಲೋಚಿಸಿ ಅವರ ಧರ್ಮ ಪದ್ಧತಿಯಿಂದ ಚಾರನ್ನು ಕರೆತು ಜಾಗೃತಿಯಾಗಿ ಮಗಳ ವಿವಾಹಕ್ಕಾಗಿ ಅನುರೂಪವಾದಂತಹ ಆ ವರನನ್ನು ಹುಡುಕಿಕೊಂಡು ಬರುವಂತೆ ಕಳಿಸಿಕೊಟ್ಟನು. ಈ ರೀತಿ ಆ ಚಾರರು ಹೊರಟು ಕಾಂಚನೆಂಬ ಪಟ್ಟಣದ ಒಬ್ಬ ವರ್ತಕ ಕುಮಾರನನ್ನು ಕರೆತಂದರು. ಗುಣಾಢ್ಯನಾಗಿಯೂ ಸುಂದರನಾಗಿಯೂ ಬಾಲನಾಗಿರುವಂತಹ ಆ ವರ್ತಕ ಕುಮಾರನಂತಹ ವರನನ್ನು ನೋಡಿ ಆನಂದ ಚಿತ್ತನಾಗಿ ಆ ವರನಿಗೆ ತಮ್ಮ ಮಗಳನ್ನು ಧಾರೆ ಎರೆದುಕೊಟ್ಟರು. ಧನಮದಿಂದ ಕೂಡಿದಂತಹ ವರ್ತಕನು ವಿವಾಹ ಕಾಲದಲ್ಲೂ ವ್ರತವನ್ನು ಆಚರಣೆ ಮಾಡಲಿಲ್ಲ. ಇದರಿಂದ ಸ್ವಾಮಿಗೆ ಅವನಲ್ಲಿ ಕ್ರೋಧ ಉಂಟಾಯಿತು. ಆ ಬಳಿಕ ವ್ಯಾಪಾರದಲ್ಲಿ ಬುದ್ಧಿಶಾಲಿಯಂಥ ಆ ವರ್ತಕನು ಕಾಲವಶದಿಂದಲೂ ಸ್ವಕರ್ಮವಶದಿಂದಲೂ ಪ್ರೇರೇಪಿಸಲ್ಪಟ್ಟು ಆ ಅಳಿಯನ್ನು ಕೊಟ್ಟುಕೊಂಡು ವ್ಯಾಪಾರಕ್ಕಾಗಿ ಜಾಗೃತಿಯಿಂದ ಹೊರಟು ಸಮುದ್ರದಲ್ಲಿ ಮನೋಹರಂತಹ ರತ್ನಸಾರು ಎಂಬ ಪಟ್ಟಣ ಬಳಿ ಶ್ರೀಮಂತನಂತಹ ಅಳಿಯನ್ನು ಕೂಟಿಕೊಂಡು ವ್ಯಾಪಾರ ಮಾಡುತ್ತಿದ್ದನು. ಹೀಗಿರಲು ಒಂದು ದಿನ ರಮಣೀಯವಾದಂತಹ ಆ ಪಟ್ಟಣದ ಒಡೆಯನಾದಂತಹ ಚಂದ್ರಕೇತು ಎಂಬ ರಾಜೇಂದ್ರ ಗೃಹನ ಕುರಿತು ಇವರಿವರು ಹೋಗಿರುತ್ತಿರಲು ಆ ಕಾಲದಲ್ಲಿ ಮಾಡಿದ ಪ್ರತಿಜ್ಞೆ ಮರೆತಂತಹ ಆ ವರ್ತಕನನ್ನು ನೋಡಿ ಶ್ರೀ ಸತ್ಯನಾರಾಯಣ ಸ್ವಾಮಿಯು, ಎಲೆ ನಿನಗೆ ಸಹಿಸಲು ಅಶಕ್ಯವಾದಂತಹ ಬಹು ದುಃಖ ಉಂಟಾಗಲೆಂದು ಶಾಪವನ್ನು ಕೊಟ್ಟನು. ಅದೇ ಸಮಯದಲ್ಲಿ ಕಳ್ಳರು ರಾಜದ್ರವ್ಯವನ್ನು ಅಪಹರಿಸಿ ಆ ವರ್ತಕರಿರುವ ಪ್ರದೇಶಕ್ಕೆ ಬರುತ್ತಿದ್ದರು. ಅಷ್ಟರಲ್ಲಿಯೇ ರಾಜಭಟರು ಕಳ್ಳರನ್ನು ಹುಡುಕುತ್ತಾ ಬರುತ್ತಿರುವಂತಹ ಈ ಚೋರನ್ನು ಕಂಡು ಅಲ್ಲಿಗೆ ದ್ರವ್ಯವನ್ನು ಬಿಟ್ಟು ಕಣ್ಣಿಗೆ ಕಾಣದೆ ಓಡಿ ಹೋದರು. ಆಗ ರಾಜಭಟರು ಈ ವರ್ತಕರ ಬಳಿಗೆ ಬಂದು, ಅಲ್ಲಿ ರಾಜಧನ ಕಂಡು ಇವರೇ ಚೋರರೆಂದು ಅವರಿವರನ್ನು ಹಗ್ಗಗಳನ್ನು ಕಟ್ಟಿ ಕಳ್ಳರು ಸಿಕ್ಕರೆಂಬ ಸಂತೋಷದಿಂದ ಅಳೆಯುತ್ತಾ ರಾಜನ ಸಮೀಪಕ್ಕೆ ಕರೆತಂದು, ಪ್ರಭುವೇ, ದ್ರವ್ಯ ಸಮೇತರಾಗಿ ಇಬ್ಬರು ಕಳ್ಳರನ್ನು ಬಂಧಿಸಿರುತ್ತೇವೆ, ವಿಚಾರಿಸಿ ಶಿಕ್ಷೆಯನ್ನು ಅಪ್ಪಣೆ ಕೊಡಿಸುವುದಾಗಿ ಹೇಳಲು, ಬಳಿಕ ವರ್ತಕರು ವಿಚಾರಣೆ ಇಲ್ಲದೆಯೇ ರಾಜಾಜ್ಞೆಯಿಂದ ಹಗ್ಗಗಳು ಕಟ್ಟಲ್ಪಟ್ಟು ಕಾರಾಗೃಹದಲ್ಲಿ ಇರಿಸಲ್ಪಟ್ಟರು. ಶ್ರೀ ಸತ್ಯನಾರಾಯಣ ಸ್ವಾಮಿ ಮಹಿಮೆಯಿಂದ ಇವರಾಡುವ ಮಾತುಗಳು ಯಾರಿಗೂ ಕೇಳಿಸುತ್ತಿರಲಿಲ್ಲ. ಚಂದ್ರಕೇತನೆಂಬ ರಾಜನಿಂದ ಇವರಲ್ಲಿದ್ದಂತಹ ಸಮಸ್ತ ಸಂಪತ್ತು ಗ್ರಹಿಸಲ್ಪಟ್ಟಿತು. ಇದಲ್ಲದೆ ಸ್ವಾಮಿಯ ಶಾಪದಿಂದ ಅವರ ಮನೆ ಹೆಂಗಸರಿಗೆ ಬಹಳ ವ್ಯಸನುಂಟಾಯಿತು. ಮನೆಯಲ್ಲಿದ್ದಂಥ ದ್ರವ್ಯಗಳು ಕಳ್ಳರಿಂದ ಅಪಹರಿಸಲ್ಪಟ್ಟಿತು. ಆದಿ ವ್ಯಾಧಿಗಳಿಂದಲೂ ಹಸಿವು ಬಾಯಾರಿಕೆಗಳಿಂದಲೂ ಅನ್ನ ಕಾಂಕ್ಷೆಯಂತ ವರ್ತಕರ ಬಾರಿಯರು ಆಹಾರಕ್ಕಾಗಿ ಮನೆ ಮನೆಗಳ ಅಲೆದಾಡುತ್ತಿದ್ದರು. ಹೀಗೆ ಒಂದು ದಿನ ಕಲಾವತಿಯು ಹಸಿವಿನ ಬಾಧೆಯಿಂದ ಒಬ್ಬ ಬ್ರಾಹ್ಮಣನಿಗೆ ಹೋಗಲು ಅಲ್ಲಿ ಸತ್ಯನಾರಾಯಣ ದೇವರ ಪೂಜೆ ಮಾಡೋದು ಕಂಡು ಪೂಜೆಯಾರು ಅಲ್ಲಿಗೆ ಇದ್ದು ಆ ಸ್ವಾಮಿಯನ್ನು ಹರಸಿಕೊಂಡು ಪ್ರಸಾದವನ್ನು ಸ್ವೀಕರಿಸಿ ರಾತ್ರಿಯನ್ನು ಕಳೆದು ತನ್ನ ಮನೆಯನ್ನು ಸೇರಿದಳು. ಆಗ ತಾಯಿಯು ಕಲಾವತಿಯನ್ನು ಕಂಡು ಅತಿ ಪ್ರೀತಿಯಿಂದ, ಮಗಳೇ, ರಾತ್ರಿ ಎಲ್ಲಿದ್ದೆ, ನಿನ್ನ ಮನಸ್ಸಿನಲ್ಲಿ ಏನಿರುವುದು ಹೇಳಬೇಕೆನ್ನಲು ಆಗ ಕಲಾವತಿ ಹೇಳಿದಳು, ಅಮ್ಮ, ಒಬ್ಬ ಬ್ರಾಹ್ಮಣನು ತನ್ನ ಮನೆಯಲ್ಲಿ ಇಷ್ಟಾರ್ಥವನ್ನು ಉಂಟು ಮಾಡುವಂತಹ ಶ್ರೀ ಲಕ್ಷ್ಮೀ ಸಹಿತವಾದಂತಹ ಸತ್ಯನಾರಾಯಣ ದೇವರ ವ್ರತವನ್ನು ಮಾಡುತ್ತಿದ್ದನು ಎಂದು ಹೇಳಿದಳು. ಆಗ ಮಗಳ ಮಾತನ್ನು ಕೇಳಿದಂತಹ ಆ ವ್ರತವನ್ನು ಕೇಳಿದಂತಹ ಲೀಲಾವತಿಯು ಆ ವ್ರತವನ್ನು ತಾನೂ ಮಾಡಲು ಯತ್ನಿಸಿ ಬಹು ಸಂತೋಷದಿಂದ ಬಂಧುಗಳಲ್ಲಾಕಿರಿಸಿ ಶಾಸ್ತ್ರೋಕ್ತವಾಗಿ ಸತ್ಯನಾರಾಯಣ ದೇವರ ವ್ರತವನ್ನು ಆಚರಣೆ ಮಾಡಿ, ಎಲೆ ಸ್ವಾಮಿಯೇ, ನನ್ನ ಪತಿಯ ಅಪರಾಧವನ್ನು ಕ್ಷಮಿಸಿ ಅವರು ಅಳಿಯನು ಜಾಗ್ರತೆ ಕ್ಷೇಮವಾಗಿ ಹಿಂದಿರುಗಿರುವಂತೆ ಅನುಗ್ರಹಿಸಬೇಕೆಂದು ಬೇಡಿಕೊಳ್ಳಲು ಆಗ ಸಂತುಷ್ಟನಾದಂತಹ ಸತ್ಯನಾರಾಯಣ ಸ್ವಾಮಿಯು ಚಂದ್ರಕೇತನೆಂಬ ರಾಜನಿಗೆ ಸ್ವಪ್ನದಲ್ಲಿ ಕಾಣಿಸಿಕೊಂಡು, ಎಲೆ ರಾಜನೇ, ನಾಳೆ ಪ್ರಾತಃ ಕಾಲದಲ್ಲಿ ನೀನು ಬಂದಲಿಟ್ಟಿರುವಂತಹ ವರ್ತಕರನ್ನು ನಿನ್ನಿಂದ ಗ್ರಹಿಸಲ್ಪಟ್ಟಂಥ ಅವರ ದ್ರವ್ಯದೊಡನೆ ಬಿಡಲ್ಪಡು, ಇಲ್ಲದಿದ್ದರೆ ರಾಜ್ಯದನ ಪುತ್ರ ಸಮೇತನಾಗಿ ನಿನ್ನನ್ನು ನಾಶ ಮಾಡುತ್ತೇನೆಂದು ಹೇಳಿ ಅಂತರ್ಧಾನ ಹೊಂದಿದನು. ಆ ಮಾರನೇ ದಿವಸ ರಾಜನು ಸಿಂಹಾಸನಾರೂಢನಾಗಿ ಸಭಾಜನರಿಗೆ ತನ್ನ ಸ್ವಪ್ನ ವೃತ್ತಾಂತವನ್ನು ತಿಳಿಸಿ ಬಂದಲಿರುವಂತಹ ವರ್ತಕರನ್ನು ಬಿಡುಗಡೆ ಮಾಡಿ ವರ್ತಕರನ್ನು ಕುರಿತು ವಿಶ್ವಾಸವನ್ನು ಇಂತೆಂದನು. ಎಲೆ ವರ್ತಕರೇ, ದೈವಯತ್ನ ದುಃಖ ಪ್ರಾಪ್ತವಾಯಿತು. ಇನ್ನು ನೀವು ಭಯಪಡ ಹೇಳಿಕೊಂಡು ಅವರ ಸಂಗೋಲ ಸಂಗ್ರಹಿಸಿ ವಸ್ತ್ರಾಭರಣ ಅಲಂಕರಿಸಿ ಸಂತೋಷಗೊಳಿಸಿ ಆ ಪೂರ್ವದಲ್ಲಿ ಅಪಹರಿಸದಂಥ ಅವರ ದ್ರವಕ್ಕೆ ಎರಡರಷ್ಟು ದ್ರವವನ್ನು ಕೊಟ್ಟು, ವರ್ತಕರೇ, ಸಂತೋಷದೊಡನೆ ಇನ್ನು ನಿಮ್ಮ ಸ್ಥಳಕ್ಕೆ ಹೋಗಿ ಬೆನ್ನಲು ಆಗ ವರ್ತಕರು ರಾಜನಿಗೆ ನಮಸ್ಕರಿಸಿ ಸ್ವಸ್ಥಾನವನ್ನು ಕುರಿತು ತೆರಳಿಂಬಲಿಗೆ ಸೂತ ಮಹಾಮುನಿಗಳು ಶೌನಕಾದ ಹೇಳೆಂಬಲಿಗೆ ಸ್ಕಾಂದ ಪುರಾಣದ ರೇವಾಕಂಡಂತಹ ಶ್ರೀ ಲಕ್ಷ್ಮೀ ಸಹಿತ ಸತ್ಯನಾರಾಯಣದ ಕಥೆಯ ತೃತೀಯೋಧ್ಯಾಯ ಸಂಪೂರ್ಣ. ಸತ್ಯಾಸಂಧ್ಯಜಮಾನಸ್ಯ ಕಾಮಾಃ ಮನಸ್ಸಂಕಲ್ಪ ಸಿದ್ಧಿರಸ್ತು. ಲಕ್ಷ್ಮೀ ನಮಃ ಕಲ್ಪಯಾಮಿ. ಅಂ ಆಕಾಶಂ ಕಲ್ಪಯಾಮಿ. ಇಂ ವಾಯುವಾತ್ಮೇ ನಮಃ. ಧೂಪಂ ಕಲ್ಪರಮುದ್ರಾತ್ಮನೇ ನಮಃ. ನೈವೇದ್ಯರ್ಥೇ.
ದೂರ ಹೋಗುವಷ್ಟರಲ್ಲಿಯೇ ಸತ್ಯನಾರಾಯಣ ಸ್ವಾಮಿಯು ಸನ್ಯಾಸಿ ವೇಷಧಾರಿಯಾಗಿ ಬಂದು, ಎಲೆ ವರ್ತಕನೇ, ನಿನ್ನ ಹಡಗಿನಲ್ಲಿ ಇರುವುದೆಂದು ಕೇಳಿದನು. ಧನಮಂದರ ಅಂತ ವರ್ತಕರು ಹೀಯಾಳಿಸದಿಂದಲೂ ಹಾಸ್ಯದಿಂದಲೂ, ಎಲೆ ಸನ್ಯಾಸಿಗೆ, ನೀನು ಏತಕ್ಕೆ ಕೇಳುವೆಯಾ? ಹಣವರಿಂದ ಭ್ರಾಂತಿಯಿಂದ ಅಪಹರಿಸಲು ಕೇಳುವೆಯೋ? ನಮ್ಮ ಹಡಗಿನಲ್ಲಿ ಎಲೆ ಬೆಳಗಲಿರುವುದು ಮತ್ತೇಲೆ ಎಂದು ಹೇಳಿದನು. ಈ ರೀತಿ ನುಡಿದ ಅಸತ್ಯವಾಗಿ ಕೇಳಿದಂತಹ ಸ್ವಾಮಿಯು, ನಿಮ್ಮ ಮಾತು ಯಥಾರ್ಥವಾಗಲಿ ಎಂದು ಹೊರಟು ಹೋಗಲು ವರ್ತಕರು ಸ್ವಲ್ಪ ದೂರ ಪ್ರಯಾಣ ಮಾಡಿ ಸಮುದ್ರದ ಸೆರೆ ಮೇಲೆ ನಿತ್ಯ ಕರ್ಮಗಳನ್ನು ಪೂರೈಸಿಕೊಂಡು ಪುನಃ ಹಡಗನ್ನು ಹತ್ತಿದಾಗ ಅದರಲ್ಲಿರುವಂತಹ ಎಲೆಗಳನ್ನು ಕಂಡು ವರ್ತಕನು ದುಃಖದಿಂದ ಹಾಗೆ ಮೂರ್ಛೆ ಹೋದನು. ಪುನಃ ಎಚ್ಚೆತ್ತನಾಗಿ ದ್ರವ್ಯ ಹೋದ ದುಃಖದಿಂದ ಪ್ರಲಾಪಿಸುವಂತಹ ಮಾವನನ್ನು ಕಂಡು ಅಳೆಯನು, ಎಲೆ ಮಾವನೇ, ಏಕೆ ವ್ಯಸನ ಪಡುತ್ತೀಯ? ಸನ್ಯಾಸಿಯಿಂದ ಶಾಪ ಕೊಡಲ್ಪಟ್ಟಿತು, ಆದ್ದರಿಂದಲೇ ನಮ್ಮ ಪದಾರ್ಥಗಳು ಈ ರೀತಿಯಾಗಿತು. ಆದರೆ ನಾವು ಶರಣಾಗತರಲ್ಲಿ ನಮ್ಮ ಕಷ್ಟ ಪರಿಹಾರವಾಗದನ್ನಲು ಅಳೆಯನ ಮಾತನ್ನು ಕೇಳಿ ಪುನಃ ಸನ್ಯಾಸಿ ಮುಖಕ್ಕೆ ಹೋಗಿ ಭಕ್ತಿ ನಮಸ್ಕಾರ ಮಾಡಿ ಧೀನನಾಗಿ, ಎಲೆ ಅತಿ ಶ್ರೇಷ್ಠನೇ, ನಿನ್ನೊಡನೆ ಯಾವ ಅಸತ್ಯವೋ ನನ್ನಿಂದ ಹೇಳಲ್ಪಟ್ಟಿತೋ ಅಂತಹ ಅಪರಾಧವನ್ನು ಕ್ಷಮಿಸು ಎಂದು ಭಕ್ತಿಯಿಂದ ನಮಸ್ಕರಿಸಲು ಆಗ ಯತಿಯು ಆ ದುಃಖಿಸುತ್ತಿರುವಂತಹ ವರ್ತಕನ್ನು ನೋಡಿ ಪ್ರಸನ್ನನಾಗಿ ನಿಜರೂಪ ತೋರಿ, ಎಲೆ ದುರ್ಬುದ್ಧಿಯೇ, ಈ ನನ್ನ ಮಾತನ್ನು ಕೇಳು, ದುಃಖಿಸಬೇಡ, ನನ್ನನ್ನು ಪೂಜಿಸಿ ಮತ್ತನಾಗಿದ್ಯಾ, ನನ್ನಾಜ್ಞೆಯಿಂದ ಭಾರಿ ಬಾರಿಗೂ ದುಃಖಗಳು ಹೊಂದಿರುತ್ತೆ ಎಂಬುದಾಗಿ ನುಡಿದ ಭಗವದ್ ವಾಕ್ಯವನ್ನು ಕೇಳಿದಂತಹ ವರ್ತಕನು ಸ್ತೋತ್ರ ಮಾಡಲು ಉಪಕ್ರಮಿಸಿದನು. ಎಲೇ ಸ್ವಾಮಿಯೇ, ಬ್ರಹ್ಮಾದಿ ಸಮಸ್ತ ದೇವತೆಗಳು ಕೂಡ ನಿನ್ನ ಆಶ್ಚರ್ಯಕರವಾದಂತಹ ಗುಣಗಳನ್ನು ತಿಳಿಯದೆ ಮಾಯೆಯಿಂದ ಮೋಹಿತರಾಗುವಲ್ಲಿ ಮೂಢರ ಅಂತ ನಾವು ನಿನ್ನ ಸ್ವರೂಪ ತಿಳಿಯಲು ಸಾಧ್ಯ. ವಿದ್ಯುಕ್ತವಾಗಿ ನಿನ್ನ ಪೂಜೆ ಖಂಡಿತ ಮಾಡುವೆವು, ನಮ್ಮಲ್ಲಿ ಕರುಣಿಸು. ಪೂರ್ವದಲ್ಲಿ ನಮ್ಮಿಂದ ಮಾಡಲ್ಪಟ್ಟಂತಹ ಅಪರಾಧವನ್ನು ಕ್ಷಮಿಸಿ ನಮ್ಮನ್ನು ರಕ್ಷಿಸು ಎಂದು ಭಕ್ತಿಯಿಂದ ಪ್ರಾರ್ಥಿಸಲು ಆಗ ಸ್ವಾಮಿಯವರಿಗೆ ಅನೇಕ ವರಗಳನ್ನು ಪೂರ್ವಧನವನ್ನು ಅನುಗ್ರಹಿಸಿ ಅಂತರ್ಗತನಾದನು. ನಂತರ ವರ್ತಕರು ಆ ಹಡಗಿನಲ್ಲಿ ದ್ರವ್ಯ ತುಂಬಿರಿದುಕೊಂಡು ಶ್ರೀ ಸತ್ಯನಾರಾಯಣ ಸ್ವಾಮಿಯ ದಯದಿಂದ ನಮ್ಮ ಇಷ್ಟಾರ್ಥ ನೆರವೇರಿಸಿಕೊಂಡು ಯಥಾವಿಧಿಯಾಗಿ ಆ ಸ್ವಾಮಿಯನ್ನು ಪೂಜಿಸಿ ಆತನ ಅನುಗ್ರಹದಿಂದ ಸಂತೋಷಿತರಾಗಿ ಸಕಲ ಸಭ್ರಾದರುಕೊಂಡು ತಮ್ಮ ದೇಶ ಸಮೀಪಕ್ಕೆ ಬಂದು ಅಳಿಯನನ್ನು ಕುರಿತು ಆ ರತ್ನಪುರವನ್ನು ನಮ್ಮ ದೇಶ ಸಿಕ್ಕಿತು ಎಂದು ಹೇಳಿ ತಮ್ಮ ಆಗಮನದ ಸಮಾಚಾರವನ್ನು ಸೇವಕನ ಮೂಲಕ ಮನೆಗೆ ಕಳಿಸಿಕೊಟ್ಟನು. ಈ ರೀತಿ ಆ ಸೇವಕನು ಪಟ್ಟಣವನ್ನು ಪ್ರವೇಶಿಸಿ ವರ್ತಕನ ಮನೆ ಸೇರಿ, ಅಮ್ಮ, ಅಳಿಯನೊಡನೆ ನಿಮ್ಮ ಪತಿಯು ದ್ರವ್ಯದಿಂದಲೂ ಆ ಬಂಧುಗಳು ಕೂಡಿಕೊಂಡು ಈ ಪಟ್ಟಣದ ಬಳಿಗೆ ಬರುತ್ತಿದ್ದಾರೆಂಬ ಶುಭವಾರ್ತೆಯನ್ನು ತಿಳಿಸಲು ಆಗ ಪತಿರ್ವತಿಯಂತಹ ವರ್ತಕನ ಸತಿಯು ಸಂತೋಷದಿಂದ ಶ್ರೀ ಸತ್ಯನಾರಾಯಣ ದೇವರ ಪೂಜೆಯನ್ನು ಪೂರೈಸಿ ಮಗಳನ್ನು ಕುರಿತು ಪತಿಗಳ ದರ್ಶನಾರ್ಥವಾಗಿ ಶೀಘ್ರವಾಗಿ ಹೊರಡೋಣ, ಸಿದ್ಧರಾಗು ಎಂದು ಹೇಳಲು ಆಗ ತಾಯಿಯ ಮಾತು ಕೇಳಿದಂತಹ ಕಲಾವತಿಯು ಮಾಡುತ್ತಿದ್ದಂತಹ ವ್ರತವನ್ನು ಪೂರೈಸಿ ಪ್ರಸಾದವನ್ನು ಸ್ವೀಕರಿಸದೆಯೇ ಪತಿಯ ದರ್ಶನಾರ್ಥವಾಗಿ ತಾಯಿಯೊಡನೆ ತೆರಳಿದರು. ಇದರಿಂದ ಕೋಪಗೊಂಡಂತಹ ಸತ್ಯನಾರಾಯಣ ಸ್ವಾಮಿಯು ಧನಯುಕ್ತವಂತಹ ಹಡಗಿನೊಂದಿಗೆ ಅವಳ ಪತಿಯನ್ನು ಜಲದಲ್ಲಿ ಮುಳುಗಿಸಿಬಿಟ್ಟನು. ಬಳಿಕ ಕಲಾವತಿಯು ಪತಿಯನ್ನು ಕಾಣದೆ ದುಃಖಿಸುತ್ತಾ ಭೂಮಿ ಮೇಲೆ ಬಿದ್ದಳು. ಆಗ ಲೀಲಾವತಿ ಮಗಳ ಅವಸ್ಥೆಯನ್ನು ಕಂಡು ಆ ಹಡಗಿನ ಇದ್ದಂಥ ಅಳಿಯನು ತಕ್ಷಣವೇ ಹೇಗೆ ಮಾಯದನು. ಇದೆಲ್ಲ ಅನಾಹುತವು ಸತ್ಯನಾರಾಯಣ ಸ್ವಾಮಿ ಮಹಾತ್ಮನೆಂದು ಹೇಳಿಕೊಂಡು ಆಗ ಮಗಳನ್ನು ಅಪ್ಪಿಕೊಂಡು ದುಃಖಿಸಿದನು. ಆಗ ಆ ಪತಿಯನ್ನು ಕಳೆದುಕೊಂಡಂತಹ ದುಃಖಿದಂತಹ ಕಲಾವತಿಯು ತನ್ನ ಪತಿಯ ನಷ್ಟವಾದ್ದರ ವ್ಯಥೆಯಿಂದ ಪತಿಯ ಪಾದುಕೆಯನ್ನು ತೆಗೆದುಕೊಂಡು ಅದರ ಕೂಡ ಸಹಗಮನ ಮಾಡಬೇಕೆಂದು ನಿಶ್ಚಯ ಮಾಡಿಬಿಟ್ಟಳು. ಆಗ ಮಗಳ ಕಷ್ಟವನ್ನು ನೋಡಿದಂಥ ಆವೇಶನು ಆತನ ಪತ್ನಿಯು ಶೋಕದಿಂದ ಸಂತಪ್ತರಾಗಿ ಆಲೋಚನೆ ಮಾಡುತ್ತಾ, ಈ ಹಡಗು ಅದೃಶ್ಯವಾಗಿರುವುದು ಸತ್ಯನಾರಾಯಣ ದೇವರು ಮಾಡಿದನು ಅಥವಾ ನಾನು ಸತ್ಯನಾರಾಯಣ ದೇವರ ಮಾಯಾಪಾಶದಿಂದ ಭ್ರಾಂತನಾಗಿರುವುದು ಹೇಳಿಕೊಂಡು ಎಲ್ಲರ ಸಮಕ್ಷಮದಲ್ಲಿ ನಾನು ಸತ್ಯನಾರಾಯಣ ದೇವರ ಪೂಜೆ ಮಾಡುತ್ತೇನೆ. ಹೀಗೆ ಪ್ರಾರ್ಥನಾ ವಚನ ಹೇಳಿ ಪುನಃ ಭೂಮಿ ಮೇಲೆ ದೀರ್ಘವಾದಂತಹ ನಮಸ್ಕಾರವನ್ನು ಮಾಡಿದನು. ಆಗ ದೀನಪಾಲಕ ಅಂತಹ ಸತ್ಯನಾರಾಯಣ ದೇವರ ಸಂತುಷ್ಟನಾದನು. ತದನಂತರ ಭಕ್ತವತ್ಸಲ ಅಂತಹ ಸತ್ಯನಾರಾಯಣ ದೇವರ ಕೃಪೆಯಿಂದ ಆಕಾಶವಾಣಿ ನುಡಿದಿದ್ದೇನೆಂದರೆ, ಎಲೆ ವೈಶ್ಯನೇ, ನಿನ್ನ ಮಗಳು ಪ್ರಸಾದವನ್ನು ತ್ಯಾಗ ಮಾಡಿ ತನ್ನ ಪತಿಯನ್ನು ನೋಡಲು ಬಂದಿದ್ದರಿಂದ ಆಕೆಯ ಪತಿ ನಿಶ್ಚಯವಾಗಿ ಅದೃಶ್ಯನಾಗಿದ್ದಾನೆ. ಇದಕ್ಕೋಸ್ಕರ ಮನೆಗೆ ಹೋಗಿ ಸ್ವಲ್ಪವಾದರೂ ಪ್ರಸಾದ ಭಕ್ಷಣೆ ಮಾಡಿ ಬಂದರೆ ತನ್ನ ಪತಿಯನ್ನು ಹೊಂದಲು ನುಡಿಯಲು ಆಕಾಶವಾಣಿ ವಾಕ್ಯವನ್ನು ಕೇಳಿದಾಗಿ ಅತಿ ತ್ವರೆಯಿಂದ ಸ್ವಗೃಹಕ್ಕೆ ಹೋಗಿ ಪ್ರಸಾದ ಭಕ್ಷಣೆ ಮಾಡಿ ಹಿಂದಿರುಗಲು ಅಲ್ಲಿ ಪತಿಯನ್ನು ಕಂಡು ಕಲಾವತಿಯು ಆನಂದದಿಂದ, ಎಲೆ ತಂದೆಗೆ, ಈಗ ಮನೆಗೆ ಹೋಗೋಣ ನಡೀರಿ, ವಿಳಂಬ ಏತಕ್ಕೆ ಮಾಡುತ್ತೀನಲ್ಲೂ ಮಗಳ ಮಾತಿನಿಂದ ಆ ವೈಶ್ಯನಿಗೆ ಬಹಳ ಸಂತೋಷ ಉಂಟಾಯಿತು. ತದನಂತರವಾಗಿ ಯಥಾವಿಧಿಯಿಂದ ಸತ್ಯನಾರಾಯಣ ದೇವರು ಪೂಜೆ ಮಾಡುವಂತನಾದನು. ಪ್ರತಿಮಾಸ ಪೌರ್ಣಿಮಾ ಸಂಕ್ರಾಂತಿ ವರ್ಷಕಾಲದಲ್ಲಿ ಸತ್ಯನಾರಾಯಣ ದೇವರು ಪೂಜೆ ಮಾಡುವಂತನಾದನು. ಈ ಪ್ರಕಾರವಾಗಿ ವಿಧಿಯುಕ್ತವಾಗಿ ಸತ್ಯನಾರಾಯಣ ದೇವರು ವ್ರತಾಚರಣೆ ಮಾಡಿ ಈ ಮರ್ತ್ಯಲೋಕದಲ್ಲಿ ಸಕಲ ಸುಖನ ಅನುಭವಿಸಿ ನಂತರ ಸತ್ಯಲೋಕನ ಹೊಂದಿದೆಂಬುದಾಗಿ ಸೂತ ಪುರಾಣಿಕರು ಶೌನಕಾದಿಷಗಳೆಂಬಲಿಗೆ ಸ್ಕಾಂದ ಪುರಾಣದ ರೇವಾಕಂಡಂತಹ ಶ್ರೀ ಲಕ್ಷ್ಮೀ ಸಹಿತ ಸತ್ಯನಾರಾಯಣದ ಕಥೆಯ ಚತುರ್ಥೋಧ್ಯಾಯ ಸಂಪೂರ್ಣ. ಸತ್ಯಾಸಂತ ಯಜಮಾನಸ್ಯ ಕಾಮಾಃ ಮನಸ್ಸಂಕಲ್ಪ ಸಿದ್ಧಿರಸ್ತೋಲಂ ಪ್ರತಿವಾಕನ್ಮಗನ್ನಂ ಕಲ್ಪಯಾಮಿ. ಅಮ್ಮ ಆಕಾಶಂ ಕಲ್ಪಯಾಮಿ ವಾಯುವಾತ್ಮೇ ನಮಃ ಧೂಮಂ ಕಲ್ಪನಮಗ್ನಾತ್ಮನೇ ನಮಃ. ಯೋ ದೇವ ಸವಿತಾ. ದೇಶದಲ್ಲಿ ಅಂಗದ್ದನೆಂಬ ರಾಜನು ಸತ್ಯನಾರಾಯಣ ಸ್ವಾಮಿ ವ್ರತದ ಪ್ರಸಾದವನ್ನು ತ್ಯಾಗ ಮಾಡಿದ್ದರಿಂದ ಅತಿಯಾದ ದುಃಖವನ್ನು ಹೊಂದಿದನು. ಆತನು ಒಂದು ದಿನ ಅರಣ್ಯದಲ್ಲಿ ಬೇಟೆಯಾಡುತ್ತಾ ಮೃಗಗಳ ಸಂಹಾರ ಮಾಡಿ ತನ್ನ ನಗರ ಸಮೀಪಂತಹ ಒಂದು ವಟವೃಕ್ಷ ಸಮೀಪದಲ್ಲಿ ಬಂದು ನಿಲ್ಲುವಂತನಾದನು. ಅಲ್ಲಿ ಗೋಪಾಲಕರು ತಮ್ಮ ಬಂಧುಗಳು ಕೂಡಿಕೊಂಡು ಸಂತುಷ್ಟರಾಗಿ ಭಕ್ತಿಯುಕ್ತರಾಗಿ ಅಂತಃಕರಣ ಶುದ್ಧರಾಗಿ ಸತ್ಯನಾರಾಯಣ ದೇವರ ಪೂಜೆ ಮಾಡುತ್ತಿದ್ದರು. ಇದನ್ನು ನೋಡಿದಂಥ ಆ ರಾಜನು ಅಹಂಕಾರದಲ್ಲಿ ಹೋಗಲಿಲ್ಲ ಮತ್ತು ನಮಸ್ಕಾರವನ್ನು ಮಾಡಲಿಲ್ಲ. ಆದರೂ ಸಮಸ್ತ ಗೋಪಾಲಕರೆಲ್ಲರೂ ಸತ್ಯನಾರಾಯಣ ದೇವರ ಪೂಜೆಯ ತರುವಾಯ ಆ ಪ್ರಸಾದವನ್ನು ರಾಜನು ನೀಡಲು ಆಗ ಆ ರಾಜನು ಪ್ರಸಾದವನ್ನು ಪರಿತ್ಯಾಗ ಮಾಡಿದ ಕಾರಣದಿಂದ ಅತಿಯಾದ ದುಃಖವನ್ನು ಹೊಂದಿದನು. ಆಗ ರಾಜನ 100 ಜನ ಮಂದಿ ಮಕ್ಕಳು ಧನಧಾನ್ಯಾದಿ ಮೊದಲಾದ ಐಶ್ವರ್ಯವು ನಾಶವಾಯಿತು. ಆಗ ರಾಜನು ಇದು ಸಕಲವೂ ಸತ್ಯನಾರಾಯಣ ದೇವರ ಪ್ರಸಾದವನ್ನು ತಿರಸ್ಕರಿಸಿದ ನಷ್ಟ ಆಗಿರುವುದನ್ನು ಯೋಚಿಸಿ ಯಾವ ಸ್ಥಳದಲ್ಲಿ ಸತ್ಯದೇವರ ಪೂಜೆ ಆಯಿತೋ ಆ ಸ್ಥಳಕ್ಕೆ ಪುನಃ ಹೋಗಿ ಗೋಪಾಲಕರ ಸಹಿತನಾಗಿ ಭಕ್ತಿ ಮತ್ತು ಶ್ರದ್ಧಾಯುಕ್ತನಾಗಿ ಯಥಾವಿಧಿಯಿಂದ ಸತ್ಯನಾರಾಯಣ ದೇವರ ಪೂಜೆ ಮಾಡುವಂತನಾದನು. ತದನಂತರವಾಗಿ ಆ ರಾಜನು ಸತ್ಯನಾರಾಯಣ ದೇವರ ವರಪ್ರಸಾದದಿಂದ ಧನಧಾನ್ಯಾದಿ ಪುತ್ರಾದಿ ಐಶ್ವರ್ಯ ಪುನಃ ಹೊಂದಿದನಾಗಿ ಇಹಲೋಕದಲ್ಲಿ ಸಮಸ್ತವಾದಂತಹ ಸುಖವನ್ನು ಅನುಭವಿಸಿ ಅಂತ್ಯಕಾಲದಲ್ಲಿ ಸಾಕ್ಷಾತ್ ವೈಕುಂಠ ಲೋಕವನ್ನು ಹೊಂದುತ್ತಾರೆ. ಈ ಪ್ರಕಾರವಾಗಿ ಪರಮ ದುರ್ಲಭ್ಯವಂತಹ ಯಾರು ವ್ರತವನ್ನು ಮಾಡುತ್ತಾರೋ ಅವರಿಗೆ ಸತ್ಯನಾರಾಯಣ ದೇವರ ವರಪ್ರಸಾದದಿಂದ ಧನಧಾನ್ಯ ಮುಂತಾದ ಪ್ರಾಪ್ತವಾಗ್ತದೆ. ಯಾವನು ದರಿದ್ರನಾಗಿರ್ತಾನೋ ಧನ ಪ್ರಾಪ್ತಿಯಾಗುತ್ತದೆ. ಅವನು ಎಲ್ಲ ಕಷ್ಟದಿಂದ ಮುಕ್ತನಾಗುತ್ತಾನೆ. ಯಾವ ಮನುಷ್ಯನು ಭೀತಿ ಹೊಂದಿರ್ತಾನೋ ಭಯದಿಂದ ಮುಕ್ತನಾಗುತ್ತಾನೆ. ಅವರುಗಳು ಇಹಲೋಕದಲ್ಲಿ ಸಂಪೂರ್ಣ ಸುಖನ ಅನುಭವಿಸಿ ಅಂತ್ಯಕಾಲದಲ್ಲಿ ಸಾಕ್ಷಾತ್ ವೈಕುಂಠವನ್ನು ಹೊಂದುತ್ತಾರೆ. ಇದು ಸತ್ಯವಾದದ್ದು. ಮತ್ತೆ ಸೂತಮಾನ ಹೇಳುತ್ತಾರೆ, ಹೀಗೆ ಸನಾತನಂಥ ಭಗವಂತನು ಈ ಕಲಿಯುಗದಲ್ಲಿ ಸತ್ಯನಾರಾಯಣ ದೇವರ ರೂಪವನ್ನು ಧರಿಸುತ್ತಾನೆಂದು ಹೇಳುತ್ತಾರೆ. ಮುನಿಗಳರ, ಯಾರು ಈ ಸತ್ಯನಾರಾಯಣ ಸ್ವಾಮಿ ವ್ರತದ ಕಥೆಯನ್ನು ದಿನವೂ ಶ್ರವಣ ಮಾಡುತ್ತಾರೋ ಅಥವಾ ಪಠಣ ಮಾಡುತ್ತಾರೋ ಅವರ ಸಮಸ್ತವಾದ ದುಃಖವು ಸತ್ಯದೇವರವರ ಪ್ರಸಾದದಿಂದ ನಾಶ ಹೊಂದಂತಾಗಿ ಸುಖದಿಂದಿರುತ್ತಾರೆ ಎಂಬುದಾಗಿ ಸೂತ ಪ್ರಾಣಿಕರು ಶೌನಕಾದಿ ಋಷಿಗಳೆಂಬಲಿಗೆ ಸ್ಕಾಂದ ಪುರಾಣದ ರೇವಾಖಂಡಂತಹ ಶ್ರೀ ಲಕ್ಷ್ಮೀ ಸಹಿತ ಸತ್ಯನಾರಾಯಣದ ಕಥೆಯ ಪಂಚಮೋಧ್ಯಾಯ ಸಂಪೂರ್ಣ. ಸತ್ಯಾಸಂದ ಯಜಮಾನಸ್ಯ ಕಾಮ ಮನಸ್ಸಂಕಲ್ಪ ಸಿದ್ಧಿರಸ್ತ್ವಲಂ ಪ್ರತಿವಾತ್ಮನಿಮಗಂ ಕಲ್ಪಯಾಮಿ. ಯಂ ಆಕಾಶಂ ಕಲ್ಪಯಾಮಿ. ಯಂ ವಾಯುವಾತ್ಮನೇ ನಮಃ. ಧೂಪಂ ಕಲ್ಪಯಾಮಿ. ಅಗ್ನಾತ್ಮನೇ ನಮಃ. ನೈವೇದ್ಯರ್ಥೇ ಅಡುಗೆ ನೈವೇದ್ಯ ಆಗಿದ್ರೆ ಎರಡು ಅಡುಗೆ ನೈವೇದ್ಯ ರೆಡಿ ಮಾಡ್ಕೊಂಡ್ಬರುತ್ತೆ. ಸರ್ವಮಂಗಳಾಃ ತಯೋಸ್ಮರಣಾರ್ಥಂ ತಾಂ ಸರ್ವತೋ ಜಯಮಂಗಲಂ. ಆದಿತ್ಯಾದಿನವಗ್ರಹದೇವತಾ ಶ್ರೀ ಲಕ್ಷ್ಮೀ ಸಹಿತ ಶ್ರೀ ಸತ್ಯನಾರಾಯಣ ಪರಿವಾರ ದೇವತಾಭ್ಯೋ ನಮಃ. ಮಂಗಳನೀರಾಜನದೀಪಂ ವೃಕ್ಷಾನ್ ಧಾರಯಾಮಿ. ಸ್ವಾಗತಂ ಪಾದಾರವಿಂದಯೋಃ. ಮತ್ತೆ ಮೂರು ಸಲ ನೀರು ಹಾಕ್ಸ್ಕೊಳ್ಳಿ. ಮೂರು ಸಲ ಪಾದಾರವಿಂದಯೋ ಪಾದ್ಯಂ ಪಾದಂ ಸರ್ವಮುಖೆ ಆಸनं ಸಮರ್ಪಯಾಮಿ, ಸ್ಥಪಯಾಮಿ, ಸ್ನಾನಂ ಸಮರ್ಪಯಾಮಿ. ವಸ್ತ್ರಂ ಇನ್ನೊಂದು ಸಲ ಅರ್ಶಿನ ಕುಂಕುಮ ಇರಿಸಿ. ಮತ್ತೆ ಎರಡು ಸಲ ಅರ್ಶಿನ, ಒಂದು ಸಲ ಕುಂಕುಮ ಇರಿಸ್ರಿ. ನೀವು ಒಂದೆರಡು ಹೂವು ಇರಿಸಿ. ವಸ್ತ್ರ ಉಪವೀತಾರ್ಥ ಆಭರಣಾರ್ಥಂ ಗಂಧಾನ್ ಪುಷ್ಪಾಣಿ ಸಮರ್ಪಯಾಮಿ. ಅಥ ನಾಮ ಪೂಜಾಂ ಕರಿಷ್ಯೆ. ಅಡುಗೆ ನೈವೇದ್ಯ ಹೇಳಿದ್ರೆ ನೈವೇದ್ಯ ಮಾಡಕ್ಕೆ ಹೇಳಿದ್ರೆ ಅವು ಕಾಯಿ ಹೊಡೆದಿದ್ದನ್ನು ಈ ಕಡೆ ಮುಂದೆ ಇಟ್ಕೊಟ್ರಿ. ಒಂದು ಸ್ವಲ್ಪ ಹಿಂದೆ ಸರ್ಕೊಳ್ರಿ. ಈಗ ಆರತಿ ಬಟ್ಟೆ ಬರುತ್ತೆ.